ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಹಾಗೂ ಮಾರ್ಕೆಟಲ್ಲಿ ಇವತ್ತು ಕಂಡುಬಂತ ಒಳ್ಳೆ ರ್ಯಾಲಿ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಆ ವಿಡಿಯೋನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂತಂದ್ರೆ ನೋಡಿ, ಇವತ್ತಿನ ಮಾರ್ಕೆಟ್ ರ್ಯಾಲಿ ಬಗ್ಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನಾವು ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕೊಟ್ಟಿದ್ದೆ, ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೊಟ್ಟಿದ್ದೆ. ಇವತ್ತು ಸ್ಟಾಕ್ಗಳಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ, ಹಾಗೆ ಡ್ಯೂರಿಂಗ್ the market ಕೂಡ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದು ಅವುಗಳಿಗೆ ಪರ್ಫಾರ್ಮೆನ್ಸ್ ಹೇಗಿದೆ ಎಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಅದು ಎಸ್ ಬ್ಯಾಂಕ್ ಲಿಮಿಟೆಡ್. ಸೊ ನಿನ್ನೆ ಈಗಾಗಲೇ ಡೀಟೇಲ್ಡ್ ನಂಬರ್ ಅನ್ನ ಕವರ್ ಮಾಡಿದ್ದೆ. ನಿನ್ನೆ ಎಲ್ಲ ಶನಿವಾರನೇ ಕವರ್ ಮಾಡಿದ್ದೀನಿ. ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ನೆಟ್ ಪ್ರಾಫಿಟ್ ಚೆನ್ನಾಗಿತ್ತು, ಪ್ರಾವಿಷನಿಂಗ್ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಒಳ್ಳೆ ಪ್ರಮಾಣದಲ್ಲಿ ಕಂಡು ಬಂತು. ನಂತರ ಎನ್ ಪಿ ಎಸ್ ಡೌನ್ ಆಗಿತ್ತು. ಸೊ ಇದೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಇವತ್ತು ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡ್ತು. ನೋಡಬಹುದು, three point eight two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಮಾರ್ಕೆಟ್ ಕೂಡ ಈ ಕಂಪನಿಯ ನಂಬರ್ಸ್ ಗೆ ಅಪ್ರಿಶಿಯೇಟ್ ಮಾಡಿದೆ. ಸೊ ನಂತರದ ಸ್ಟಾಕ್ ಗೆ ಬರೋದಾದ್ರೆ I D F C first bank. ಇದರ ರಿಸಲ್ಟ್ ಅನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಅಲ್ಲಿ ಕೆಲವೊಂದು ಡೌನ್ ಫಾಲ್ ಗಳಿದ್ದು, ಜೊತೆಗೆ ಪ್ರಾವಿಷನಿಂಗ್ ಜಾಸ್ತಿ ಆಗಿತ್ತು, ಎನ್ ಪಿ ಎ ಕೂಡ ಜಾಸ್ತಿ ಆಗಿತ್ತು. ಸಾರಿ, ಎನ್ ಪಿ ಎ ಡೌನ್ ಆಗಿತ್ತು, ಬಟ್ ಪ್ರಾವಿಷನಿಂಗ್ ಜಾಸ್ತಿ ಆಗಿತ್ತು. ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲಿ ರೆಸ್ಪಾನ್ಸ್ ಕೂಡ ನೆಗೆಟಿವ್ ಆಗಿ ಬಂದಿದೆ. Three point eight nine percent ಅಥವಾ ಫೋರ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇವತ್ತು ಡೌನ್ ಬಂತು ಪರ್ಫಾರ್ಮೆನ್ಸ್ ಅಥವಾ ಇವತ್ತು ರ್ಯಾಲಿ ಬಂತು ಅಂದ ತಕ್ಷಣ ನಾವು ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ. ಇವತ್ತು ರ್ಯಾಲಿ ಬಂತು ಅಂತ ಬೈ ಮಾಡೋದಾಗ್ಲಿ ಅಥವಾ ಇವತ್ತು ಡೌನ್ ಫಾಲ್ ಬಂತು ಅಂತ ಸೆಲ್ ಮಾಡೋದಾಗ್ಲಿ ಮಾಡುವಂತ ಕೆಲಸ ಮಾಡಬಾರ್ದು. As a long term investors ನಾವುಗಳು ಕಂಟಿನ್ಯೂಸ್ ಮೂರ್ನಾಲ್ಕು ಕ್ವಾರ್ಟರ್ ಅಬ್ಸರ್ವ್ ಮಾಡಬೇಕಾಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ನಾವು ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಖಂಡಿತ ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ. ಯಾಕಂದ್ರೆ ಪ್ರತಿ ಮೂರ್ ತಿಂಗಳು ಒಂದ್ಸಲ ಕಂಪನಿ ತನ್ನ ಬಿಸ್ನೆಸ್ ಬಗ್ಗೆ ಅಪ್ಡೇಟ್ ಅನ್ನು ಕೊಡುತ್ತೆ. ಪ್ರತಿ ಮೂರ್ ತಿಂಗಳಲ್ಲೂ ಇಂಪ್ರೂವೈಸೇಷನ್ ಆಲ್ವೇಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಕೆಲವೊಂದ್ಸಲ ಡೌನ್ ಇರುತ್ತೆ, ಕೆಲವೊಂದ್ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. But over all yearly performance ಹೇಗಿದೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಮೂರು ನಾಲ್ಕು ಕ್ವಾರ್ಟರ್ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ, ನೆಗೆಟಿವ್ ಇಂಪ್ಯಾಕ್ಟೇ ಆಗ್ತಾ ಇದೆ ಅಂತಂದ್ರೆ ಖಂಡಿತ ಅಂತ ಕಡೆ ಏನೋ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇಮಿಡಿಯೇಟ್ಲಿ ಡಿಸಿಷನ್ ಕೂಡ ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ಅಲ್ಲೇನಾದ್ರು ನೆಗೆಟಿವ್ ಡೆವಲಪ್ಮೆಂಟ್ಸ್ ಆಗ್ತಿದೆ ಅಂತಂದ್ರೆ ನಾವು ಎಕ್ಸಿಟ್ ಆಗ್ಬೇಕಾಗುತ್ತೆ. ಆದ್ರೆ ಬರೀ ಒಂದ್ ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಡಿಸಿಷನ್ ತಗೊಳ್ಬಾರ್ದು. ಶಾರ್ಟ್ ಟರ್ಮರ್ಸ್ ಡಿಸಿಷನ್ ತಗೊಳ್ತಾರೆ ಅವರು ಕಾಮನ್ ಅದು. But as a long term investors ನಾವು ಹೋಲ್ಡ್ ಮಾಡಬೇಕು ಸ್ಟಾಕ್ ಗಳನ್ನ, ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದು. ಯಾಕಂದ್ರೆ ಇವತ್ತು ಡೌನ್ ಫಾಲ್ ಬಂದಿರೋದು ಯಾರಿಗೊತ್ತು, ನಾಳೆ ನಾಡಿದ್ದು ಅಥವಾ ಇನ್ನೊಂದಿನನೂ ರ್ಯಾಲಿ ಕಂಡು ಬರ್ಬೋದು, ಅದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಇವತ್ತು ರ್ಯಾಲಿ ಬಂದಂತ ಸ್ಟಾಕ್ ಅಲ್ಲಿ ನಾಳೆ ಡೌನ್ ಫಾಲ್ ಇರ್ಬೋದು, ನಾಡಿದ್ದಿರ್ಬೋದು, ಇನ್ನೊಂದ್ ದಿನ ಇರ್ಬೋದು. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಕಂಪನಿಗಳನ್ನ, ಎಸ್ಪೆಷಲಿ ಒಳ್ಳೆ ಕಂಪನಿಗಳನ್ನ ಐದು ವರ್ಷ ಹತ್ತು ವರ್ಷ ಹೋಲ್ಡ್ ಮಾಡೋದು, ಜೊತೆಗೆ ಅವುಗಳ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ರಿವ್ಯೂ ಮಾಡೋದು. ಇನ್ ಕೇಸ್ ರೆಗ್ಯುಲರ್ ಆಗಿ ಏನಾದ್ರೂ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಿದೆ ಅಂತಂದ್ರೆ ಅಂತ ಕಡೆ ಇರುವಂತ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಕ್ವಾರ್ಟರ್ಲಿ ಡೌನ್ ಆಗಿದೆ ಅಂದ ತಕ್ಷಣ ಅಲ್ಲಿ ಎಕ್ಸಿಟ್ ಆಗುವಂತ ಅವಶ್ಯಕತೆ ಕೂಡ ಖಂಡಿತ ಇರೋದಿಲ್ಲ.
ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜೆ ಪಿ ಪವರ್. ತುಂಬಾ ಜನ ಪ್ರಶ್ನೆ ಮಾಡುವಂತಹ ಸ್ಟಾಕ್ ಇವತ್ತು ನೋಡಬಹುದು, ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಇದರ ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದ್ದೆ. ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಜೊತೆಗೆ ಲಾಸ್ ಇಂದ ಪ್ರಾಫಿಟ್ ಬಂದಿದೆ ಕಂಪನಿ, ಅದು ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ. ಬಟ್ ಇವತ್ತಿನ ರ್ಯಾಲಿಯನ್ನು ನೋಡಿ ಖಂಡಿತ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ, ತಗಲಾಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಇದು ಒಂದು penny stock, pump and dump scheme ನಡೀತಾ ಇರುತ್ತೆ ಇಂತಹ ಸ್ಟಾಕ್ಗಳಲ್ಲಿ. ಹಾಗಾಗಿ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ನಮ್ಮ ಕ್ಯಾಪಿಟಲ್ ಝೀರೋ ಆಗುತ್ತೆ. ಹಾಗೆ ನಿಮ್ಗೆ ಇನ್ ಕೇಸ್ ಇನ್ವೆಸ್ಟ್ ಮಾಡಲೇಬೇಕು ಅಂತಂದ್ರೆ ಇಲ್ಲೇನಿದ್ರು ಕಡಿಮೆ ಇನ್ವೆಸ್ಟ್ಮೆಂಟ್, ಸೊ ನಿಮ್ಮ ರಿಸ್ಕ್ ತಕ್ಕಂತೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಸೊ ನಿಮ್ಗೆ ಲಕ್ಷ ಇನ್ವೆಸ್ಟ್ ಮಾಡೋ ಕೆಪಾಸಿಟಿ ಇದೆ ಅಂತಂದ್ರೆ ಐದೇ ಸಾವಿರ ಇನ್ವೆಸ್ಟ್ ಮಾಡ್ಬೇಕು, ಹತ್ತೇ ಸಾವಿರ ಇನ್ವೆಸ್ಟ್ ಮಾಡ್ಬೇಕು ಅಷ್ಟೇ. ಅದಕ್ಕಿಂತ ಜಾಸ್ತಿ ಇಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಖಂಡಿತ ಹೈಲಿ ರಿಸ್ಕಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದ್ ಕಾಲದಲ್ಲಿ ನೂರ ಮೂವತ್ತಾರಕ್ಕಿಂತ ಜಾಸ್ತಿ ಇದ್ದಂತಹ ಸ್ಟಾಕ್ ಇವತ್ತು ಹತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಯಾಕೆ ಬಂತಿಷ್ಟು? ಅದನ್ನ ಯೋಚನೆ ಮಾಡಬೇಕು. ತುಂಬಾ ಜನ ಯೋಚನೆ ಮಾಡೋದಿಲ್ಲ. ಇವತ್ತು ರ್ಯಾಲಿ ಬಂತ ಫೈವ್ ಪರ್ಸೆಂಟ್, ನಾಳೆ ಬೈ ಇದನ್ನ ಮಾಡ್ತಾರೆ. ಹಿಂಗ್ ಮಾಡೋರು ಖಂಡಿತ ಮಾರ್ಕೆಟ್ ಅಲ್ಲಿ ಲಾಸ್ ಮಾಡ್ಕೊಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಫಾರ್ ಶ್ಯೂರ್. ಇದರಲ್ಲಿ ಯಾವುದೇ ರೀತಿ ಡೌಟೇ ಇಲ್ಲ. ಯಾರು ಕಂಪನಿಯ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡ್ತಾರೋ ಅವರೇ ಲಾಭ ಮಾಡೋದು ಮಾರ್ಕೆಟ್ ಅಲ್ಲಿ. ಅದನ್ನ ತಿಳ್ಕೊಳ್ಳಿ. ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಸಿಷನ್ ತಗೊಳ್ಬೇಕೆ ಹೊರತು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಬೇಡಿ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಒಂದ್ ತಿಂಗಳಲ್ಲಿ ಹದಿನೆಂಟು ಪರ್ಸೆಂಟ್, ಆರು ತಿಂಗಳಲ್ಲಿ ತೊಂಬತ್ತೈದು ಪರ್ಸೆಂಟ್ ಈ ರೀತಿ ರ್ಯಾಲಿ ಹೋಗ್ತಿದೆ ಅಂದ್ರೆ ಇಲ್ಲಿ ಯಾಕೋ ಒಂದ್ ಲಕ್ಷ ಆಗಿದ್ರೆ ಎರಡ್ ಲಕ್ಷ ಆಗೋಗಿರೋದು, ಈ ರೀತಿ ಯೋಚನೆ ಮಾಡ್ತಾರೆ. ಆದ್ರೆ ಇಲ್ಲಿ ನೋಡ್ಬೋದು ಡೌನ್ ಫಾಲ್ ಅನ್ನ ಮೂವತ್ತೈದು ಪರ್ಸೆಂಟ್, ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಅರವತ್ತೈದು ಸಾವಿರಕ್ಕೆ ಬಂದಿದೆ ಇನ್ ಕೇಸ್ ಏನಾದ್ರು ಟಾಪಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಸೊ ಇಂಥ ಸಮಯದಲ್ಲಿ ಯಾರು ಹೋಲ್ಡ್ ಮಾಡ್ತಾರೆ ಅವರು ಗೆಲ್ತಾರೆ. ಇದು ತುಂಬಾನೇ ಇಂಪಾರ್ಟೆಂಟ್. ಎಸ್ಪೆಷಲಿ ಇವೆಲ್ಲ ಸ್ಟ್ರಗಲ್ ಮಾಡ್ತಿರೋಂಥ ಕಂಪನೀಸ್ ಸಾಕಷ್ಟು ಕಾರಣಗಳಿಗೆ ಇಂಥ ಕಡೆ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ನಾವು ಕೇರ್ಫುಲ್ ಆಗಿದ್ದಷ್ಟು ಮಾರ್ಕೆಟ್ ಅಲ್ಲಿ ನಾವು ತುಂಬಾ ಲಾಭ ಮಾಡಬಹುದು. ನಾನು ಈ ಹಿಂದೆ ಹೇಳಿದ್ದೀನಿ, ಕೆಲವು ಕೋಟ್ಗಳನ್ನ ಮೆನ್ಷನ್ ಮಾಡಿ ಮಾರ್ಕೆಟ್ ಅಲ್ಲಿ ಲಾಭವನ್ನ ಗಳಿಸೋದು ಎಷ್ಟು ಇಂಪಾರ್ಟೆಂಟೋ ಅದಕ್ಕಿಂತ ಡಬಲ್ ಇಂಪಾರ್ಟೆಂಟ್ ನಮ್ಮ ಕ್ಯಾಪಿಟಲ್ ಅನ್ನ ಸೇವ್ ಮಾಡ್ಕೊಳ್ಳೋದು. ಸೊ ಅದ್ರ ಕಡೆ ಕೂಡ ತುಂಬಾ ಹೆಚ್ಚಿನ ಒತ್ತನ್ನು ಕೊಡಬೇಕಾಗುತ್ತೆ. ಆಗ್ಲೇ ನಮ್ಗೆ ಮಾರ್ಕೆಟ್ ಅಲ್ಲಿ ಹೆಚ್ಚಿನ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಇಂಥ ರ್ಯಾಲಿಗಳನ್ನ ನೋಡಿ ಖಂಡಿತ ಇನ್ವೆಸ್ಟ್ ಮಾಡಬೇಡಿ. ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಇಲ್ಲಿ ಪಾಸಿಟಿವ್ಸ್ ಇದೆ ಅಂತಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಿ. ನೆಗೆಟಿವ್ಸ್ ಇತ್ತು ಅಂದ್ರೆ ಬಿಟ್ಬಿಡಿ ಇಲ್ಲಿಗೆ. ಪಾಸಿಟಿವ್ಸ್ ಇದೆ ನಿಮ್ಗೆ ಇಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು ಅಂತ ಅನ್ಸಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಿ. ಯಾಕಂದ್ರೆ ರಿಸ್ಕಿ ಸ್ಟಾಕ್ಗಳು ಇದು ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗೂ ಮಾಡಬಹುದು, ಭಿಕ್ಷಾಧಿಪತಿಯನ್ನಾಗೂ ಮಾಡಬಹುದು, ಎರಡು ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂತಹ ಕಡೆ ನಾವು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೋ ಡಿಸಿಷನ್ ನಿಮ್ದೇ ಫೈನಲ್. ನಿಮ್ಗಿಲ್ಲ ನಮ್ಗಿಲ್ಲೇ ರಿಟರ್ನ್ಸ್ ಜಾಸ್ತಿ ಸಿಗುತ್ತೆ ಅನ್ಸಿದ್ರೆ ಅದು ನಿಮ್ಮಿಷ್ಟ, ಯಾಕಂದ್ರೆ ನಿಮ್ ದುಡ್ಡು ನಿಮ್ಮ ಇಷ್ಟ. ಬಟ್ ನಾನು ಒಂದು ವಿಷಯನ ತಿಳಿಸ್ಬೋದು, ನನ್ನ ಒಪಿನಿಯನ್ ಶೇರ್ ಮಾಡ್ಬೋದು, ಇಲ್ಲಿ ಡೇಂಜರ್ ಇದೆ ಹುಷಾರಾಗಿರಿ ಅಂತ ಹೇಳ್ಬೋದು, ಎಚ್ಚರಿಸುವಂತ ಕೆಲಸ ಮಾಡ್ಬೋದು ಅಷ್ಟೇ. ಫೈನಲ್ ಡಿಸಿಷನ್ ನೀವೇ ಮಾಡ್ಬೇಕು.
ಸೊ ನೆಕ್ಸ್ಟ್ ಆಗಿ ಬರೋದಾದ್ರೆ ಎಚ್ ಸಿ ಎಲ್ ಟೆಕ್ನಾಲಜೀಸ್ ಕಂಪನಿಯ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು. ಆಲ್ಮೋಸ್ಟ್ ಆರು ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದು ಕೂಡ ಅಷ್ಟೇ, I T industry struggle ಮಾಡ್ತಿದೆ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೆ, ಕಂಪನಿ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿಕ್ ಆಗಿಲ್ಲ ಅಂತ. ರಿಯಾಕ್ಷನ್ ಕೂಡ ಹಾರ್ಶ್ ಆಗಿ ಕಂಡು ಬಂದಿದೆ ಇವತ್ತು. ಇದು ಬರೀ ಎಚ್ ಸಿ ಎಲ್ ಟೆಕ್ ಗೆ ಮಾತ್ರ ಸಂಬಂಧಿಸಿದಲ್ಲ, ಓವರ್ ಆಲ್ I T sector ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ಇದು ಓವರ್ ಆಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತದ್ದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಮಾರುತಿ ಸುಜುಕಿ. ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು. ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಮಾಡಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು, ನಂತರ ಕೂಡ ಸ್ವಲ್ಪ ಅಪ್ ಆಯ್ತು. ಆದ್ರೆ ಅದು ಸಸ್ಟೈನ್ ಆಗಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನೀವು ಇಲ್ಲಿ ನೋಡಬಹುದು. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ. ನಂತರ ಇರ್ಕಾನ್ ಇಂಟರ್ನ್ಯಾಷನಲ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಸಾವಿರದ ಇನ್ನೂರು ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕ್ಲೋಸಿಂಗ್ ಆಗಿದೆ. ನೆಕ್ಸ್ಟ್ ಶಕ್ತಿ ಪಂಪ್ಸ್, ಇದರ ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದ್ದೆ ನಿನ್ನೆ ವಿಡಿಯೋದಲ್ಲಿ. ರಿಸಲ್ಟ್ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿ ಕಂಡು ಬಂದಿದೆ. ಐದು ಪರ್ಸೆಂಟ್ ಅಪ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ಕಂಪನಿ ಸೋಲಾರ್ ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಮಸ್ತೆಕ್. ಮಸ್ತೆಕ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ಇಲ್ಲೂ ಕೂಡ ನೋಡಬಹುದು, ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ಓಕೆ, not bad ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ B S C. B S C ನಲ್ಲಿ ನೋಡಬಹುದು, ಇವತ್ತು ಹದಿಮೂರು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ತುಂಬಾ ಜನ ಶಾಕ್ ಆಗಿದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡ್ತೀನಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಸ್ಟಾಕ್ ಡೌನ್ ಆಯ್ತು, ಈ ಸ್ಟಾಕ್ ಅಲ್ಲಿ ಏನ್ ಮಾಡ್ಬೇಕು ಅಂತ. ಸೊ ಭಯ ಪಡುವಂತದ್ದೇನಿಲ್ಲ, ಪೇಷನ್ಸ್ ಇರ್ಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಶ್ರೀರಾಮ್ ಫೈನಾನ್ಸ್ ಇವತ್ತು ಆಲ್ಮೋಸ್ಟ್ ಫ್ಲಾಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಚೆನ್ನಾಗಿತ್ತು. ಸೊ ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಗ್ಯಾಪ್ ಅಪ್ ಓಪನ್ ಆಯ್ತು, ಅದರ ನಂತರ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಮಾರುತಿ ಸುಜುಕಿ ತರಾನೇ ಸ್ಟಿಲ್ ನಂಬರ್ಸ್ ಏನೋ ಓಕೆ ಅಂತಾನೆ ಹೇಳ್ಬೋದು, ಚೆನ್ನಾಗೇ ಇತ್ತು, ಪಾಸಿಟಿವ್ಸೇ ಇತ್ತು, ನೆಗೆಟಿವ್ಸ್ ಏನಿಲ್ಲ. ನಂತರ ಬರೋದಾದ್ರೆ ಗ್ಲಾಂಡ್ ಫಾರ್ಮಾ. ಗ್ಲಾಂಡ್ ಫಾರ್ಮಾದ ಒಂದು ಇಂಜೆಕ್ಷನ್ ಗೆ U S F D approval ಅನ್ನು ಕೊಟ್ಟಿದೆ. ಆ ನ್ಯೂಸ್ ಬಂದಿತ್ತು, ನೋಡಬಹುದು ನೀವು ಇಲ್ಲಿ. Gland Pharma gets F D A nod for cetrorelix acetate for injection, but stock down. So still stock ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಇದು ಒಳ್ಳೆ ನ್ಯೂಸ್. ನೆಕ್ಸ್ಟ್ ಸ್ಟಾಕ್ ಅಪೋಲೋ ಹಾಸ್ಪಿಟಲ್ಸ್ ಇವತ್ತು ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ಮ್ಯಾನೇಜ್ಮೆಂಟ್ ಕಂಪನಿ ಬಗ್ಗೆ ಹಲವಾರು ಮಾತುಗಳನ್ನು ಆಡಿದೆ. ಅದರಲ್ಲಿ ತುಂಬಾ ಪಾಸಿಟಿವ್ ಮಾತುಗಳನ್ನೇ ಆಡಿದೆ. ಬಟ್ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, Apollo Hospitals announces deal with Advent. So ಈ ಅಡ್ವೆಂಟ್ ಜೊತೆ ಡೀಲ್ ಮಾಡ್ಕೊಂಡಿದೆ. ಸೊ ಅದರಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅದಕ್ಕೆ ಕಾರಣ ವ್ಯಾಲ್ಯೂಯೇಷನ್ ಅಂತ ಹೇಳ್ತಿದ್ದಾರೆ. ಸೊ ವ್ಯಾಲ್ಯೂಯೇಷನ್ ನ ಕಾರಣಕ್ಕೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ಯಾವ್ದಾದ್ರು ಒಂದು ಕಂಪನಿಯನ್ನ ಅಕ್ವಿಸಿಷನ್ ಮಾಡ್ತಾ ಇದೆ, ಇನ್ವೆಸ್ಟ್ಮೆಂಟ್ ಮಾಡ್ತಿದೆ ಅಂತಂದ್ರೆ ಅದನ್ನ ಎಷ್ಟಕ್ಕೆ ಅಕ್ವೈರ್ ಮಾಡ್ತಾ ಇದೆ ಕಂಪನಿ, ಅಷ್ಟು ಅಮೌಂಟ್ ಗೆ ಆ ಕಂಪನಿ ವರ್ತ್ ಇದೆಯಾ, ಇದನ್ನು ಕೂಡ ನೋಡುತ್ತೆ market. So market in the sense big players. In case ಅಷ್ಟು ಅಮೌಂಟ್ ಅದು ವರ್ತ್ ಇಲ್ಲ ಅನ್ಸಿದ್ರೆ ಈ ರೀತಿ ರೆಸ್ಪಾನ್ಸ್ ಕೂಡ ಕೆಲವು ಸಲ ಕಂಡು ಬರುತ್ತೆ. ಬಟ್ ವೇರಿಯಸ್ ಕಾರಣಗಳಿಗೆ, ಕೆಲವೊಂದ್ಸಲ ಅಸೆಟ್ ನ ಕಾರಣಕ್ಕೆ ಅಥವಾ ಬೇರೆ ಬೇರೆ ಕಾರಣಗಳಿಗೆ ವ್ಯಾಲ್ಯೂಯೇಷನ್ ಜಾಸ್ತಿ ಇರುತ್ತೆ, ಜಾಸ್ತಿಗೆ ಕಂಪನಿಗಳು ತಗೊಳ್ತವೆ. ಜೊತೆಗೆ ಫ್ಯೂಚರ್ ಗ್ರೋತ್ ಅನ್ನು ಕೂಡ ನೋಡಿ ತಗೊಳ್ತಾರೆ. ಸೊ ಹಾಗಾಗಿ ವೇರಿಯೇಷನ್ಸ್ ಆಗುತ್ತೆ ವ್ಯಾಲ್ಯೂಯೇಷನ್ ಅಲ್ಲಿ. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು. ಯಾವ್ದಾದ್ರು ಒಂದು ಒಳ್ಳೆ ಕಂಪನಿಯನ್ನ ಕಡಿಮೆ ರೇಟಿಗೆ ತಗೊಳ್ತಿದೆ ಅಂತಂದ್ರೆ ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ, ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್. ಕೆಲವು ಸಲ ಒಳ್ಳೆ ಕಂಪನಿನೇ ಬಟ್ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ತಾ ಇದೆ ಅಂದ್ರೆ ಆಗ ಇಂಥ ಡೌನ್ ಫಾಲ್ ಕೂಡ ಕಂಡು ಬರುತ್ತೆ. ಅದೇ ಇವತ್ತು ಅಪೋಲೋ ಹಾಸ್ಪಿಟಲ್ಸ್ ಅಲ್ಲಿ ಆಗಿರುವಂತದ್ದು. ನೆಕ್ಸ್ಟ್ ಟೆಕ್ನೋ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಇವತ್ತು ನೋಡಬಹುದು, ಆರು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅರೌಂಡ್ ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಗೆ ನಾಲ್ಕು ಸಾವಿರ ಕೋಟಿ ಆರ್ಡರ್ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, almost forty percent of the market cap ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್. ಹಾಗಾಗಿ ಸ್ಟಾಕ್ ಅಲ್ಲಿ ಇವತ್ತು ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, one year performance one eighty one percent positive ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಇಂದ ಇದೆ, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಲ್ಮೋಸ್ಟ್ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್. ನಾವು ಇಲ್ಲಿಂದ ಇಲ್ಲಿವರೆಗೂ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಸಿಕ್ಸ್ ಸೆವೆನ್ ಪರ್ಸೆಂಟ್ ಅಥವಾ ನಾರ್ಮಲ್ ಫ್ಲಾಟ್ ಪರ್ಫಾರ್ಮೆನ್ಸ್. ಅಲ್ಲಿಂದ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಂದ ನೋಡಬಹುದು, almost two sixty seven two sixty eight percent rally ಕಂಡು ಬಂದಿದೆ ವಿತ್ ಇನ್ ಎರಡು ಎರಡೂವರೆ ವರ್ಷದಲ್ಲಿ. ಸೊ ಇಂಟ್ರೆಸ್ಟ್ ಇರಬೇಕಾದ್ರೆ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಕೂಡ ಸಿಕ್ಕಿದೆ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಆರ್ಡರ್ಸ್. ಸೊ ಇವತ್ತು ಕೂಡ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಮೂಲಕ ಈ ಆರ್ಡರ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.